المستقيم صراط الذين أنعمت عليهم غير المغضوب عليهم ولا قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة.
نبينا وحبيبنا وقرة عيننا مصطفى محمد صلى الله عليه وسلم. اللهم ارزقنا في الدنيا زيارته ومتابعته في الآخرة شفاعته، ولا تحرمنا رؤيته وأوردنا حوضه المورود، أسقنا بكأسه وانفعنا بمحبته يا رب العالمين. وإلى حضرات أزواجه وذرياته وأهل بيته أجمعين، وإلى حضرات أصحابه.
ಇದೀಗ ಮೋದಿನ್ ಉಸ್ತಾದ್ರವರಿಂದ ಕಿರಾತ್ ಪಠಣ, ಕುರ್ಆನ್ ಪಠಣ.
الله من الشيطان الرجيم. بسم الله الرحمن الرحيم. يا أيها الناس إن كنتم في ريب من البعث في ريب من البعث فإنا خلقناكم من تراب من ثم من مضغة مخلقة وغير.
ನಮ್ಮ ಇಮಾಮರು ಉದ್ಘಾಟಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಅವರಲ್ಲಿ ಪೋಡಿಯಂಗೆ ವಿನಂತಿಸುತ್ತೇನೆ.
ಈ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ನಡೆಯುವಂತಹ ಶಿಬಿರದಲ್ಲಿ ಪಾಲ್ಗೊಂಡಂತಹ ಎಲ್ಲ ಬಂಧುಗಳೇ, ಸುದೀರ್ಘವಾದ ಮಾತುಗಳಿಗೆ ಇದು ವೇದಿಕೆಯಲ್ಲ, ಅಷ್ಟು ಕಾಳಜಿ ವಹಿಸಿದಂತಹ ಧರ್ಮವಾಗಿದೆ. ವಿಶುದ್ಧವಾದ ಕುರ್ಆನಿನಲ್ಲಿ ಆರೋಗ್ಯ ಸಂರಕ್ಷಣೆಯ ಕುರಿತು ಹಲವಾರು ಸೂಕ್ತಗಳು ವಿಶುದ್ಧವಾದ ಕುರ್ಆನಿನಲ್ಲಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮಾತುಗಳಲ್ಲಿಯೂ ಆರೋಗ್ಯ ಸಂಬಂಧಿತವಾದ ಹಲವಾರು ಚರ್ಚೆಗಳು ಇವೆ. ಅವುಗಳ ಪ್ರಸ್ತಾಪಕ್ಕೆ ಇದು ಸೂಕ್ತವಾದ ವೇದಿಕೆಯಲ್ಲ. ಆದರೂ ಒಂದೆರಡು ಮಾತುಗಳನ್ನು ಮಾತ್ರ ಹೇಳುತ್ತಾ ನನ್ನ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆರೋಗ್ಯವೇ ಮಹಾಭಾಗ್ಯ ಎಂಬ ಗಾದೆ ಮಾತು ಬಹಳ ಹಿಂದಿನಿಂದಲೂ ನಮ್ಮೆಡೆಯಲ್ಲಿ ಪ್ರಚಲಿತವಾದಂತಹ ಒಂದು ಮಾತಾಗಿದೆ. ಆರೋಗ್ಯ ಇದ್ದರೆ ಮಾತ್ರ ಎಲ್ಲ ಕಾರ್ಯಗಳು ನಡೆಯುವುದು. ಆರೋಗ್ಯ ಇಲ್ಲ ಅಂದರೆ ಯಾವುದೇ ಕಾರ್ಯಗಳು ನಡೆಯಲು ಅಥವಾ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆರೋಗ್ಯದ ಕುರಿತು ನಾವು ಬಹಳಷ್ಟು ಜಾಗರೂಕರಾಗಬೇಕಿದೆ. ಬಹುಮಾನ್ಯರಾದ ಅನಸ್ ರಲಿಯಲ್ಲಾಹು ಅನ್ಹುರವರಿಂದ ವರದಿ ಮಾಡಲ್ಪಟ್ಟಂತಹ ಒಂದು ಹದೀಸ್, ಅನ್ ಅನಸಿನ್ ರಲಿಯಲ್ಲಾಹು ಅನ್ಹು ಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳು ಹೇಳಿದರು ಏನು ಅಂತಂದ್ರೆ, ಸಲ್ ಆಖಿರ ಫಕದ್ ಅಫ್ಲಹ್ತ ಸಲ್ ರಬ್ಬಕಲ್ ಆಫಿಯ, ನೀನು ನಿನ್ನ ರಬ್ಬಿನೊಂದಿಗೆ ಆರೋಗ್ಯವನ್ನು ಕೇಳು, ನಿನ್ನ ರಬ್ಬಿನೊಂದಿಗೆ ನೀನು ಆರೋಗ್ಯವನ್ನು ಬೇಡಿಕೊಳ್ಳು. ಅದೇ ರೀತಿ ವಲ್ ಮುಆಫಾತ ಫಿದ್ದುನಿಯಾ ವಲ್ ಆಖಿರ, ಇಹಲೋಕದಲ್ಲೂ ಪರಲೋಕದಲ್ಲೂ ನೀನು ಸೌಖ್ಯವನ್ನು ನೀನು ಬೇಡಿಕೊಳ್ಳು. ಇತರರಿಂದ ನಮಗೂ ತೊಂದರೆಯಾಗದಂತಹ ಜೀವನ ಶೈಲಿಯಾಗಿದೆ ಮುಆಫಾತ್ ಎಂದರೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿಕೊಂಡು ಈ ಮಹತ್ತರವಾದ ರಕ್ತದಾನ ಶಿಬಿರ ಮತ್ತು ವೈದ್ಯಕೀಯ ಶಿಬಿರವನ್ನು ಹಮ್ಮಿಕೊಂಡಿದೆ. ಅಲ್ಲಾಹು ತಾಲ ಇದನ್ನು ಎಲ್ಲ ರೀತಿಯಿಂದಲೂ ಕಬೂಲ್ ಮಾಡಲಿ. ಇದಕ್ಕೆ ಬೇಕಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲರಿಗೂ ಅಲ್ಲಾಹು ಸುಬ್ಹಾನಹು ತಾಲ ಪರಿಪೂರ್ಣವಾದ ಆಫಿಯತ್, ಆರೋಗ್ಯ, ದೀರ್ಘಾಯುಷ್ಯವನ್ನು ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ ಎಂಬ ಅಲ್ಲಾಹನ ನಾಮದೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಇದೊಂದು ಬಹು ಅತಿ ಉತ್ತಮ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ರಹಮಾನಿಯಾ ಜುಮಾ ಮಸೀದ್ ಮತ್ತು ಬ್ಲಡ್ ಡೋನರ್ಸ್ ಮಂಗಳೂರು ಇವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ರಕ್ತದಾನಕ್ಕಿಂತ ಶ್ರೇಷ್ಠ ದಾನ ಬೇರೆ ಯಾವುದು ಯಾವುದೇ ಇಲ್ಲ, ಅದಕ್ಕಿಂತ ರಕ್ತದಾನ ವೆರಿ ಶ್ರೇಷ್ಠ ದಾನ. ಮತ್ತೆ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಕ್ಕೆ ಮಾಡಿ ಜನರನ್ನು ಸೇರಿಸಿ ಇದೊಂದು ಅತ್ಯುತ್ತಮ ಸಮಾಜಕ್ಕೆ ಕೊಡುವಂಥ ಅತ್ಯುತ್ತಮ ಕೊಡುಗೆ. ಅದೇ ರೀತಿ ನಮ್ಮ ಕಣಚೂರು ಆಸ್ಪತ್ರೆ ಇಂಥ ಶಿಬಿರಗಳಲ್ಲಿ ಪಾಲ್ಗೊಳ್ಳುತ್ತವೆ. ಮತ್ತು ನಮ್ಮ ನಿಮಗೂ ಗೊತ್ತಿದ್ದಾಗಂತೆ ಕಣಚೂರು ಆಸ್ಪತ್ರೆಯ ಕಣಚೂರು ಹಾರ್ಟ್ ಫೌಂಡೇಶನ್ ಅಡಿಯಲ್ಲಿ ಈಗ ಕ್ಯಾಥ್ಲ್ಯಾಬ್ ಸ್ಟಾರ್ಟ್ ಆಗಿದೆ. ಈ ಕ್ಯಾಥ್ಲ್ಯಾಬಲ್ಲಿ ನಮ್ಮ ಹೃದಯ ಹೃದಯ ರೋಗದ ಬಗ್ಗೆ ಎಲ್ಲ ತಪಾಸಣೆಗಳು, ಅಂದರೆ ಅದರ angiogram, general medicine, general surgery, ophthalmology ಮತ್ತು ಬ್ಲಡ್ ಬ್ಯಾಂಕ್, ಈ ನಾಲ್ಕು ಡಿಪಾರ್ಟ್ಮೆಂಟ್ಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದೆ. ಮತ್ತೆ ಕಣಚೂರು ಆಸ್ಪತ್ರೆ ಎಲ್ಲಿ ಆರೋಗ್ಯ ಶಿಬಿರ ಏರ್ಪಡಿಸ್ತೋ ಅಲ್ಲೆಲ್ಲ ನಾವು ಆಭಾ ಕಾರ್ಡ್, ಆಭಾ ಅಂದ್ರೆ ನಿಮಗೆಲ್ಲರಿಗೆ ಗೊತ್ತಿದ್ದಾಗಿದೆ, ಈಗ ಆಧಾರ್ ಕಾರ್ಡ್ ಹೇಗೆ ಮಹತ್ವವೋ ಅದೇ ರೀತಿ ಆಭಾ ಕಾರ್ಡ್ ಕೂಡ ಇಂಪಾರ್ಟೆಂಟ್. ಆಭಾ ಅಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್. ಈ ಕಾರ್ಡಿನ ಅಡಿಯಲ್ಲಿ ಇದೊಂದು ಡಿಜಿಟಲ್ ಆಭಾ ಕಾರ್ಡ್ ಅಂಡರಲ್ಲಿ ಅಂಡರಲ್ಲಿ ಕ್ಯಾಪ್ಚರ್ ಆಗ್ತದೆ. ಅಂದ್ರೆ ಇನ್ನು ಮುಂದಕ್ಕೆ ನಮ್ಮ ಆರೋಗ್ಯ ರೆಕಾರ್ಡ್ ಅದು ಡಿಜಿಟಲ್ ಆಗ್ತದೆ. ಅದಕ್ಕಾಗಿ ಆರೋಗ್ಯ ಕಾರ್ಡ್ ಎಲ್ಲರಿಗೂ, ಆಧಾರ್ ಕಾರ್ಡ್ ತನಕ ಆರೋಗ್ಯ ಕಾರ್ಡು ಎಲ್ಲರಿಗೂ ವೆರಿ ವೆರಿ ಇಂಪಾರ್ಟೆಂಟ್.
ದಶಕಕ್ಕೂ ಅಧಿಕ ಸಮಯದಿಂದ ಈ ಮಸೀದಿಯ ನೇತೃತ್ವ ವಹಿಸಿ ಸೇವೆಗೈಯಲು ನಮ್ಮ ಕಮಿಟಿ ಮುಂಚಿನ ಸದಸ್ಯರು, ಈಗಿನ ಸದಸ್ಯರು ಹಾಗೂ ಮೊಹಲ್ಲಾ ವಾಸಿಗಳು ಊರವರ ಸಹಕಾರದಿಂದ ಅಲ್ಲಾಹನು ಅನ ಅನುಗ್ರಹಿಸಿದ್ದಾನೆ. ಅಲ್ಹಮ್ದುಲಿಲ್ಲಾ. ಈ ಮಸೀದಿಯಿಂದ ಹತ್ತು ಹಲವು ವಿಧದಲ್ಲಿ ಮೊಹಲ್ಲದ ಸರ್ವ ಮತ ಬಾಂಧವರಿಗೆ ಸೇವೆಗೈಯುತ್ತಾ ಬಂದಿದ್ದು, ಕರೋನಾ ಸಮಯದಲ್ಲಿ ಮೊಹಲ್ಲದ ಸರ್ವ ಮತ ಬಾಂಧವರಿಗೆ ಕಿಟ್ ವಿತರಣೆ ಹಾಗೂ ಪರಿಸರ ಸ್ವಚ್ಛತಾ ಆಂದೋಲನ, ಮಾದಕ ದ್ರವ್ಯ ವಿರೋಧಿ ಆಂದೋಲನ, ವ್ಯಕ್ತಿತ್ವ ವಿಕಸನ ಶಿಬಿರ, ಬಡ ಹಾಗೂ ಅಗತ್ಯವಿರುವ ಹಲವರಿಗೆ ಉಚಿತವಾಗಿ ಮದುಮಗಳ ಹಾಗೂ ಪರಿವಾರದವರಿಗೆ ವಸ್ತ್ರ ವಿತರಣೆ, ಇಂತಹ ಹಲವು ಸಮಾಜಮುಖಿ ಕಾರ್ಯವು ಈ ಮಸೀದಿಯ ಸಾರಥ್ಯದಲ್ಲಿ ನಡೆಸುತ್ತಾ ಬಂದಿದ್ದೇವೆ. ಸಮಾಜಮುಖಿ ಕಾರ್ಯವು ಈ ಮಸೀದಿಯ ವತಿಯಿಂದ ನಡೆಯಲು ನಮ್ ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ, ಬಿಡುವಿಲ್ಲದ ಈ ಸಮಯದಲ್ಲಿ ಮಧ್ಯೆ ಬಿಡುವಿಲ್ಲದ ಈ ಸಮಯದ ಮಧ್ಯೆಯೂ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೆರವು ನೀಡಿದ ಅತಿಥಿಗಳಿಗೂ ಹಾಗೂ ನೆರೆದ ಸರ್ವರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಸೃಷ್ಟಿಕರ್ತನಿಗೆ ಸ್ಮರಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಂ ಅಲೈಕುಂ.
ಹಾಗೆ ಅಳಿಯಲಿ ಕಿಡಿತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಾಗೆ ಅಳಿಯಲಿ ಕಿಡಿತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಹೇಳಿದರೆಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆ ಏತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಹೇಳಿದರೆಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆ ಏತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಹಾಗೆ ಅಳಿಯಲಿ ಕಿಡಿತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡವಲು ನಿಲ್ಲದೆ ಕಾಯುತ್ತ ಕೂರೋಣ ಕಟ್ಟೋಣ ಪ್ರೀತಿಯ ತೋರಣವು. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡವಲು ನಿಲ್ಲದೆ ಕಾಯುತ್ತ ಕೂರೋಣ ಕಟ್ಟೋಣ ಪ್ರೀತಿಯ ತೋರಣವು. ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ. ಗೆಲುವಾಗಲಿ ನಲಿವಾಗಲಿ.